ಸ್ನೇಹಿತರೆ, ನಾಳೆ ಕಾರ್ತಿಕ ಮಾಸದ ಹುಣ್ಣಿಮೆ, ಅದು ವಿಶೇಷವಾಗಿ ಶುಕ್ರವಾರ ದಿವಸ ಭರಣಿ ನಕ್ಷತ್ರದಲ್ಲಿ ಹುಣ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದನ್ನು ದೇವಲೋಕದಲ್ಲಿ ದೇವ ದೀಪಾವಳಿ ಅಂತ ಆಚರಣೆಯನ್ನು ಮಾಡ್ತಾರೆ. ಇದಕ್ಕೊಂದು ವಿಶೇಷ ಹಿನ್ನೆಲೆ ಅದ. ಇದಕ್ಕೆ ವಿಶೇಷವಾಗಿ ತ್ರಿಪುರಿ ಹುಣ್ಣಮಿ ಅಂತ ಹೇಳಿನೂ ಕೂಡ ಕರೀತಾರೆ. ಯಾಕೆ ಅಂತಂದರೆ ಇದನ್ನು ಹಿನ್ನೆಲೆಯನ್ನು ಹೇಳೋಕ್ಕಿಂತ ಮುಂಚೆ ನಾಳೆ ಪ್ರತಿಯೊಬ್ಬರು ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷವಾಗಿ ಸೂರ್ಯೋದಯಕ್ಕಿಂತ ಮುಂಚೆ ಆ ಸಮಯದಲ್ಲಿ ಬಾಗಿಲವನ್ನು ಕಸ ಹೊಡಿಸಿ ರಂಗವಲ್ಲಿಯನ್ನು ಹಾಕಿ ದೇವ ದೀಪಾವಳಿ ದಿವಸ ನಾವು ಈ ಸಾಲು ಸಾಲು ದೀಪಗಳನ್ನು ಯಾವ ರೀತಿ ಹಚ್ತೇವೋ ಆ ರೀತಿ ಮನೆಯ ಬಾಗಿಲಲ್ಲಿ ಸಾಲು ದೀಪಗಳನ್ನು ಹಚ್ಚಬೇಕು. ಬೇಗ ಎದ್ದು ಶಿವನ ಪೂಜೆಯನ್ನು ಮಾಡಬೇಕು. ನಾಳೆ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿ ಶಿವನ ಪೂಜೆಯನ್ನು ಮಾಡಿ ಮನೆಯಲ್ಲಿ ಕಾರ್ತಿಕವನ್ನು ಹಚ್ಚಿದರೆ ಅತ್ಯಂತ ಶುಭಪ್ರದವಾದದ್ದು ಅಂಥೇಳಿ ಈ ಪುರಾಣದಲ್ಲಿ ಉಲ್ಲೇಖ ಇರೋ ಹಾಗೆ ನಾಳೆ ದಿವಸ ವಿಶೇಷವಾಗಿ ದೇವಾನ್ ದೇವತೆಗಳೆಲ್ಲರೂ ಶಿವನಿಗೆ ಆರತಿಯನ್ನು ಮಾಡ್ತಾರಂತೆ. ಅದಕ್ಕೂ ಒಂದು ಕಾರಣದ ಕಥೆಯದ ಹೇಳ್ತೇನೆ ಕೇಳ್ರಿ. ಶಿವಪುತ್ರನಾದಂಥ ಸ್ಕಂದ ಜಗತ್ಕಲ್ಯಾಣಕ್ಕಾಗಿ ತಾರಕಾಸುರನ ಸಂಹಾರ ಮಾಡ್ತಾನೆ. ತಾರಕಾಸುರನ ಸಂಹಾರ ಆದ ಬಳಿಕ ಆತನ ಪುತ್ರರಿಗೆ ಬಹಳ ಸಿಟ್ಟು ಬಂದ್ಬಿಡ್ತದ. ತಾರಕನ ಪುತ್ರರಾದಂಥ ತಾರಕಾಕ್ಷ, ವಿದ್ಯುನ್ಮಾಲಿ, ಕಮಲಾಕ್ಷರು ಅತ್ಯಂತವಾಗಿ ಕೋಪಗೊಂಡು ಬಿಡ್ತಾರೆ. ಹೇಗಾದರೂ ಮಾಡಿ ನಾವು ದೇವತೆಗಳ ಮೇಲೆ ಸೇಡನ್ನು ತೀರಿಸ್ಕೊಳ್ಬೇಕು, ಯಾವ ರೂಪದಲ್ಲಿ ಅಷ್ಟೊಂದು ನಾವು ಶಕ್ತಿಯನ್ನು ಹೇಗೆ ಪಡಿಬೇಕು ಅಂತ ಯೋಚನೆ ಮಾಡಿದಾಗ ಆಗ ತಾರಕಾಕ್ಷ ಹೇಳ್ತಾನೆ, ನಾವು ಅತ್ಯಂತ ಕಠಿಣವಾದ ತಪಸ್ಸನ್ನು ಮಾಡಿ ಬ್ರಹ್ಮದೇವರನ್ನ ಒಲಿಸ್ಕೊಂಡು ಬಿಡೋಣ, ಅವನಿಂದ ನಮಗೆ ಬೇಕಾದ ವರವನ್ನು ಪಡೆದು ಈ ಎಲ್ಲ ದೇವಾನ್ ದೇವತೆಗಳನ್ನ ಸದೆ ಬಡಿಬೇಕು ಅಂಥೇಳಿ ಆ ಇಬ್ಬರು ಅಂದರೆ ತಮ್ಮಂದ್ರಿಗೂ ಕೂಡ ಆ ಮಾತನ್ನು ಹೇಳ್ತಾನೆ. ಮೂರು ಮಕ್ಕಳು ಸೇರಿ ಮೇರು ಪರ್ವತದ ಒಂದು ಕಂದರದಲ್ಲಿ ಬ್ರಹ್ಮದೇವರನ್ನು ಕುರಿತು ತಪಶ್ಚರ್ಯವನ್ನು ಮಾಡಲಿಕ್ಕೆ ತೊಡಗ್ತಾರೆ. ಅತ್ಯಂತ ಕಠಿಣವಾದ ತಪಸ್ಸಿಗೆ ಮೆಚ್ಚಿದಂಥ ಬ್ರಹ್ಮದೇವರು ಅವರಿಗೆ ಪ್ರತ್ಯಕ್ಷರಾಗಿ ಏನು ಬೇಕು ವರ ಬೇಡ್ಕೊಳ್ರಿ ಅಂತ ಹೇಳ್ತಾರೆ. ಆಗ ಆ ಮೂವರು ನಾವು ಅಜೇಯರಾಗಬೇಕು, ಅಮರರಾಗಬೇಕು, ಅಂದರೆ ಸಾವು ನಮ್ಮ ಬಳಿಗೆ ಬರಬಾರ್ದು, ಜರ ರೋಗ ರುಜಿನಗಳಿಂದ ಮುಕ್ತರಾಗಬೇಕು, ಹೆಣ್ಣು ಗಂಡು ಯಾರಿಂದಲೂ ನಮಗೆ ಮೃತ್ಯು ಬರಬಾರ್ದು, ಅದಕ್ಕಾಗಿ ನಾವು ಮೃತ್ಯುವೇ ನಮ್ಮ ಬಳಿ ಸುಳಿಬಾರ್ದು ಅಂಥೇಳಿ ಅಮರರಾಗಬೇಕು ಅಂಥೇಳಿ ವರವನ್ನು ಕೇಳ್ಕೊಳ್ತಾರೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ತ್ರಿಪುರಾಸುರರೇ, ಅಮರತ್ವವು ಭಗವಾನ್ ಶಿವನ ಹೊರತು ಯಾರಿಗೂ ದೊರೆಯುವುದಿಲ್ಲ. ಯಾಕಂದರೆ ಈ ಭೂಮಿಯಲ್ಲಿ ಜನಿಸಿದಂಥ ಪ್ರತಿಯೊಂದು ಪ್ರಾಣಿಗಳು ಹುಟ್ಟು ಸಾವು ಪಡೆಯಲೇಬೇಕು. ಯಾಕಂದರೆ ಅಜರ ಅಮರ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಬಿಟ್ಟು ನೀವು ಬೇರೆ ಏನಾದರೂ ವರವನ್ನು ಬೇಡ್ಕೊಳ್ರಿ. ಆಗ ಅವರು ಮೂರು ಮಂದಿ ಕೇಳ್ಕೊಳ್ತಾರೆ, ಶತ್ರುಗಳಿಂದ ಸುರಕ್ಷಿತವಾಗಿರುವಂತೆ ಮೂವರಿಗೂ ಮೂರು ಬೇರೆ ಬೇರೆ ನಗರವನ್ನು ನೀವು ಸೃಷ್ಟಿಯನ್ನು ಮಾಡಿಕೊಡ್ಬೇಕು ಅಂಥೇಳಿ. ತಾರಕಾಕ್ಷ ಕೇಳ್ಕೊಳ್ತಾನೆ, ನನಗೆ ಸುವರ್ಣಮಯವಾದ ನಗರವನ್ನು ನೀವು ನಿರ್ಮಿಸಿಕೊಡ್ಬೇಕು. ನಂತರ ಕಮಲಾಕ್ಷ ಕೇಳ್ತಾನೆ, ರೌಪ್ಯ ನಗರವನ್ನು ಬೇಡ್ತಾನೆ. ವಿದ್ಯುನ್ಮಾಲಿ ವಜ್ರಕ್ಕೆ ಸಮಾನವಾಗಿರುವಂಥ, ವಜ್ರದಷ್ಟೇ ಹೊಳಪುಳ್ಳಾಗಿರುವಂಥ ನಗರವನ್ನು ನನಗೆ ನಿರ್ಮಿಸಿಕೊಡ್ಬೇಕು ಅಂಥೇಳಿ. ಇವು ಹೆಂಗಿರಬೇಕು ಅಂದರೆ ಒಂದರ ಮೇಲೆ ಒಂದಿರಬೇಕು, ಇವು ಯಾರಿಗೂ ಗೋಚರವಾಗಬಾರ್ದು. ಸಹಸ್ರ ವರ್ಷಗಳಾದ ಬಳಿಕ ಈ ಮೂರೂ ನಗರಗಳು ಏಕತ್ರವಾಗಬೇಕು. ಆಗ ಯಾರೂ ನಮ್ಮನ್ನು ಸೋಲಿಸಲಿಕ್ಕೆ ಸಾಧ್ಯ ಇರುವುದಿಲ್ಲ. ಕೇವಲ ಶಿವ ಒಂದೇ ಬಾಣದಿಂದ ಮೂರೂ ನಗರವನ್ನು ಭಸ್ಮ ಮಾಡಬೇಕು, ಆಗ ಮಾತ್ರ ನಮಗೆ ಸಾವು ಬರಬೇಕು. ಯಾಕೆಂದರೆ ಅವರು ಶಿವನ ಪರಮ ಭಕ್ತರಾಗಿರ್ತಾರೆ. ಅದಕ್ಕಾಗಿ ಯಾರಿಂದಲೂ ನಾವು ಸಾವನ್ನು ಪಡೆದುಕೊಳ್ಬಾರ್ದು, ಕೇವಲ ಶಿವನಿಂದ ಮಾತ್ರ. ಶಿವನು ರಥಾರೂಢನಾಗಿ ಬಂದು ಒಂದೇ ಒಂದು ಬಾಣದಿಂದ ನಮ್ಮನ್ನು ಸಂಹಾರ ಮಾಡಬೇಕು ಅಂಥೇಳಿ ವರವನ್ನು ಪಡ್ಕೋತಾರೆ. ನಂತರ ಬ್ರಹ್ಮದೇವರು ಮಯನನ್ನು ಕರೆದು ಈ ಮೂರೂ ನಗರವನ್ನು, ಈ ಸುಂದರವಾದ ಮೂರೂ ನಗರವನ್ನು ಯಾರ ಕಣ್ಣಿಗೂ ಕಾಣದ ಹಾಗೆ ನೀನು ನಿರ್ಮಾಣವನ್ನು ಮಾಡಿಕೊಡಬೇಕು ಅಂಥೇಳಿ ಆತನಿಗೆ ಆ ಕೆಲಸವನ್ನು ವಹಿಸ್ತಾರೆ. ನಂತರ ತಮ್ಮ ಸತ್ಯಲೋಕಕ್ಕೆ ಪ್ರಯಾಣವನ್ನು ಮಾಡ್ತಾರೆ. ಆಗ ಮಯ ಆ ಸುಂದರ ನಗರಗಳನ್ನ ನಿರ್ಮಾಣ ಮಾಡ್ತಾನೆ. ಆ ನೋಡಿದ ತಕ್ಷಣ ಇಷ್ಟೊಂದು ಸುಂದರವಾದ ನಗರ, ಇದುವರೆಗೂ ಯಾರೂ ಅಂತಹ ಸುಂದರವಾದ ನಗರವನ್ನು ನಿರ್ಮಾಣ ಮಾಡಿರುವುದೇ ಇಲ್ಲ. ಅಷ್ಟು ಸುಂದರವಾದ ನಗರವನ್ನು ಮಯ ನಿರ್ಮಾಣ ಮಾಡಿಕೊಡ್ತಾನೆ. ಆಗ ತಾರಕನ ಪುತ್ರರು ತಮ್ಮ ತಮ್ಮ ನಗರಗಳಲ್ಲಿ ಸುಖವಾಗಿ ವಾಸ ಮಾಡಿಕೊಂಡು ಅಷ್ಟಕ್ಕೆ ಅವರಿಗೆ ಮುಗಿಯುವುದಿಲ್ಲ. ಅವ್ರೇನು ಮಾಡ್ತಾರೆ ಅಂದರೆ ಮೂರೂ ಮಂದಿ ಸೇರಿ ಇಂದ್ರಲೋಕಕ್ಕೆ ಹೋಗ್ತಾರೆ. ಇಂದ್ರನಿಗೆ ನಮ್ಮೊಡನೆ ಯುದ್ಧ ಮಾಡಲಿಕ್ಕೆ ಬಾ, ಗೆದ್ದರೆ ನಿನಗೆ ಇಂದ್ರಲೋಕ, ಸೋತರೆ ನೀನು ಇಲ್ಲಿಂದ ಪಲಾಯನ ಮಾಡಬೇಕು ಅಂಥೇಳಿ. ಆಗ ತನ್ನ ಎಲ್ಲ ಸೇನಾ ಬಳಗವನ್ನು ಕರೆದುಕೊಂಡು ಇಂದ್ರದೇವರು ಆತನೊಡನೆ ಅಂದರೆ ಮೂರೂ ಮಂದಿ ಜೊತೆ ಯುದ್ಧವನ್ನು ಮಾಡ್ತಾರೆ. ಯುದ್ಧದಲ್ಲಿ ಸೋತು ಹೋಗ್ಬಿಡ್ತಾರೆ. ಆಗ ಇಂದ್ರಲೋಕವನ್ನು ಬಿಟ್ಟು ಪಲಾಯನ ಮಾಡ್ತಾರೆ. ಹೀಗೆ ಎಲ್ಲ ದೇವಾನ್ ದೇವತೆಗಳನ್ನೇ ಯುದ್ಧವನ್ನು ಮಾಡಿ ಆಗ ಎಲ್ಲ ದೇವಾನ್ ದೇವತೆಗಳು ಬ್ರಹ್ಮದೇವರಿಗೆ ಶರಣು ಬರ್ತಾರೆ. ಈಗ ಏನು ಮಾಡಬೇಕು, ಇಂಥ ಪರಿಸ್ಥಿತಿ ಬಂದುಬಿಟ್ಟದ ಅಂಥೇಳಿ. ಆಗ ಬ್ರಹ್ಮದೇವರು ಹೇಳ್ತಾರೆ, ಈಗ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಉಮಾಪತಿಯ ಸನ್ನಿಧಾನಕ್ಕೆ ಹೋಗಿ ಶಿವನನ್ನು ಆರಾಧನೆ ಮಾಡಿರಿ. ಶಿವ ಒಲ್ಲದರೆ ಮಾತ್ರ ತ್ರಿಪುರನ ಸಂಹಾರ ಮಾಡಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಸಾಧ್ಯವೇ ಇಲ್ಲ ಅಂಥೇಳಿ. ಎಲ್ಲರೂ ಸೇರಿ ಶಿವನ ಬಳಿಗೆ ಬಂದು ಕೇಳಿಕೊಂಡಾಗ ಶಿವ ಇದಕ್ಕೆ ಒಪ್ಪುವುದಿಲ್ಲ. ಆಗ ಮತ್ತೆ ಎಲ್ಲ ದೇವಾಂತಿಗಳು ವಿಷ್ಣುವಿನ ಬಳಿಗೆ ಹೋಗ್ತಾರೆ.
ಆಗ ವಿಷ್ಣು ದೇವರು ಹೇಳ್ತಾರೆ, ಶಿವನ ಪಂಚಾಕ್ಷರವಾದಂಥ ಓಂ ನಮಃ ಶಿವಾಯವನ್ನು ಬಿಟ್ಟು ಬಿಡದೆ ಮಂತ್ರವನ್ನು ಜಪಿಸಿ ಶಂಭುವನ್ನು ಪ್ರಸನ್ನೀಕರಣ ಮಾಡಿಕೊಳ್ಬೇಕು. ನೀವು ಶಿವನಾಮದಿಂದಲೇ ಮಾತ್ರ ನೀವು ಆತನನ್ನು ಪ್ರಸನ್ನಗೊಳಿಸ್ಕೋಬೋದು ಅಂಥೇಳಿ ನಂತರ ಎಲ್ಲ ದೇವಾನ್ ದೇವತೆಗಳು ಶಿವನಾಮ ಜಪದಲ್ಲಿ ಮಗ್ನರಾಗ್ತಾರೆ. ಕೆಲ ಕಾಲದ ಮೇಲೆ ಮೃತ್ಯುಂಜಯ ಅವರಿಗೆ ಒಲಿತಾನೆ. ಒಲಿದು ತ್ರಿಪುರ ಸಂಹಾರ ಕಾರ್ಯವನ್ನು ನಾನು ಮಾಡ್ತೇನೆ ಅಂಥೇಳಿ ದೇವತೆಗಳಿಗೆ ಆಶ್ವಾಸನೆಯನ್ನು ಕೊಡ್ತಾನೆ. ಆಶ್ವಾಸನೆ ಕೊಟ್ಟಂಥ ಶಿವ ವಿಶ್ವಕರ್ಮನನ್ನು ಕರೆದು ಒಂದು ದಿವ್ಯವಾದ ರಥವನ್ನು ಮಾಡಬೇಕು ಅಂಥೇಳಿ ಹೇಳ್ತಾನೆ. ಆಗ ವಿಶ್ವಕರ್ಮ ಆ ಒಂದು ಏನು ಒಂದು ಕೆಲಸಕ್ಕೆ, ಒಂದು ಕಾರ್ಯಕ್ಕೆ ಕೈ ಹಾಕೋಕ್ಕಿಂತ ಮುಂಚೆ ಮೊದಲು ಗಣಪತಿ ಪೂಜೆಯನ್ನು ಮಾಡೋದನ್ನು ಮರೆತು ಬಿಡ್ತಾನೆ. ಆಗ ವಿಶ್ವಕರ್ಮನಿಗೆ ದಿವ್ಯವಾದ ರಥ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರುವುದಿಲ್ಲ. ಇದನ್ನರ್ಥಂಥ ಶಿವ ಮೊದಲು ಗಣಪತಿಯನ್ನು ಸ್ಮರಣೆ ಮಾಡಿಕೊಂಡು ಅವನ ಗಣಪತಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ನಂತರ ಆ ಒಂದು ದಿವ್ಯವಾದ ರಥ ನಿರ್ಮಿಸಲಿಕ್ಕೆ ಸಾಧ್ಯ ಆಗ್ತದೆ. ಗಣಪತಿ ಪೂಜಿಸಿ ಅದರ ಜೊತೆ ಭದ್ರಕಾಳಿಯಾದಂಥ ದುರ್ಗೆಯನ್ನು ಪೂಜೆಯನ್ನು ಮಾಡಿ ನಂತರ ರಥ ಪೂಜೆಯನ್ನು ಮಾಡ್ತಾರೆ. ಬಳಿಕ ಆ ಮಹಾರಥವನ್ನು ಏರಿ ಆಕಾಶಸ್ಥ ತ್ರಿಪುರಗಳ ಕಡೆಗೆ ವೇಗವಾಗಿ ರಥವನ್ನು ಮುನ್ನಡೆಸ್ತಾನೆ. ಹೀಗೆ ಮುನ್ನಡೆ ಸಾಗ್ತಾ ಇದ್ದಂಥ ರಥದ ಅಬ್ಬರಕ್ಕೆ ಎಲ್ಲ ಲೋಕಗಳು ಭೂಕಂಪಕ್ಕೆ ಒಳಗಾದಂತೆ ಭಾಸವಾಗ್ತದೆ. ಆಗ ಭಗವಾನ್ ಮಹೇಶ್ವರ ಧನಸ್ಸನ್ನು ಕೈಯಲ್ಲಿ ತೆಗೆದುಕೊಂಡು ಅಗ್ನಿ ಪ್ರತಿಷ್ಠೆಯನ್ನು ಮಾಡಿದ್ದ ಬಾಣವನ್ನು ಹೂಡಿ ತ್ರಿಪುರಗಳ ಮೇಲೆ ಪ್ರಹಾರ ಮಾಡ್ತಾನೆ. ಈ ಮೂರೂ ಪುರಗಳು ಭಸ್ಮವಾಗಿ ಉರಿದು ಭೂಮಿ ಮೇಲೆ ಬೀಳ್ತದಂತ. ಮೂವರು ತಾರಕಾ ಪುತ್ರರು ತಮ್ಮ ಅನುಯಾಯಿಗಳೇ ಸಹಿತ ಆ ಒಂದು ಏನು ಶಿವ ಬಿಟ್ಟಂಥ ಬಾಣದಲ್ಲಿ ಭಸ್ಮವಾಗಿ ಉರಿಯುತ್ತಾ ಭೂಲೋಕಕ್ಕೆ ಬೀಳ್ತಾರಂತೆ. ಆಗ ಆ ಮೂರೂ ನಗರಗಳು ಉರಿಯುತ್ತಾ ಭೂಮಿಗೆ ಬಿದ್ದಾಗ ಈ ಕಾರ್ತಿಕ ಮಾಸದ ಹುಣ್ಣಿಮೆ ಇರ್ತದೆ, ಎಲ್ಲ ಕಡೆಗೆ ದೀಪ ಹಚ್ಚಿದಂತೆ ಕಾಣಿಸ್ತಿರ್ತದೆ. ಅದಕ್ಕಾಗಿ ನಾಳೆ ದಿವಸ ವಿಶೇಷವಾಗಿ ದೀಪವನ್ನು ಹಚ್ಚಿ ಶಿವನ ಸ್ಮರಣೆಯನ್ನು ಮಾಡಿಕೊಳ್ಬೇಕು, ಶಿವನಿಗೆ ಆರತಿಯನ್ನು ಮಾಡಬೇಕು. ಆಗ ಜಗತ್ತಿಗೆ ಕಲ್ಯಾಣವ ಮಾಡಿದಂಥ ಶಿವನಿಗೆ ಎಲ್ಲ ದೇವಾನ್ ದೇವತೆಗಳು ಆರತಿಯನ್ನು ಮಾಡ್ತಾರಂತೆ. ಸ್ವರ್ಗ ಲೋಕಕ್ಕೆ ಮರಳಿದಂಥ ಶಿವನಿಗೆ ವಿಶೇಷವಾಗಿ ಎಲ್ಲ ದೇವತೆಗಳು, ಅಪ್ಸರೆಗಳು, ಮುನಿಗಳು ಸಂಭ್ರಮದಿಂದ ಆ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡೋಣ ಅಂಥೇಳಿ ಎಲ್ಲ ಕಡೆಗೆ ದೀಪವನ್ನು ಹಚ್ಚಿ ಸಂಭ್ರಮದಿಂದ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿದ ದಿನವೇ ಕಾರ್ತಿಕ ಮಾಸದ ಹುಣ್ಣಿಮೆಯಾಗಿತ್ತು. ಆ ದಿನ ನಾವು ದೀಪವನ್ನು ಹಚ್ಚಿ ಶಿವನ ಸ್ಮರಣೆಯನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗ್ತದೆ. ಆಗ ಎಲ್ಲ ದೇವಾನ್ ದೇವತೆಗಳಿಗೂ ಶಿವ ವರವನ್ನು ಕೊಟ್ಟಂತೆ. ಅದಕ್ಕಾಗಿ ನಾವು ಕೂಡ ನಾಳೆ ದಿವಸ ವಿಶೇಷವಾಗಿ ದೀಪವನ್ನು ಹಚ್ಚಿ ಶಿವನಲ್ಲಿ ವರವನ್ನು ಬೇಡ್ಕೊಂಡ್ರೆ ಅದು ನಮ್ಮ ಸಂಕಲ್ಪ ಬೇಗ ಈಡೇರ್ತದ ಅಂಥೇಳಿ. ಅದಕ್ಕಾಗಿ ಈ ಕಾರ್ತಿಕ ಹುಣ್ಣಿಮೆಗೆ ತ್ರಿಪುರಿ ಹುಣ್ಣಿಮೆ ಅಂಥೇಳಿ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾರೆ. ನಾಳೆ ದಿವಸ ವಿಷ್ಣು ದೇವರನ್ನು ಕೂಡ ಅಂದರೆ ನಾಳೆ ಸತ್ಯನಾರಾಯಣ ಪೂಜೆಯನ್ನು ಸಹ ಮಾಡ್ಬೋದು. ಲಕ್ಷ್ಮೀ ಪೂಜೆಗೆ ಅತ್ಯಂತ ವಿಶೇಷ ಮುಹೂರ್ತ ಅಂತ ಹೇಳ್ತೀವಿ ನಾಳೆ ದಿವಸ. ಯಾರು ಈ ಕುಬೇರ ಲಕ್ಷ್ಮೀ ಪೂಜೆಯನ್ನು ಮಾಡಲಿಕ್ಕಾಗಿಲ್ವೋ, ಯಾರಿಗೆ ಈ ಒಂದು ಧನಪೂಜೆ ಧನಲಕ್ಷ್ಮೀ ಪೂಜೆಯನ್ನು ಸಹ ಮಾಡಲಿಕ್ಕಾಗಿಲ್ವೋ, ನಾಳೆ ದಿವಸ ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಪ್ರಾರ್ಥನೆಯೊಂದಿಗೆ ಮಾಡಿ ಆ ಅಡಿಗೆ ನೈವೇದ್ಯವನ್ನು ಮಾಡಿದರೆ ಅದು ಕೂಡ ಸಂಪತ್ತು ಪ್ರಾಪ್ತಿಯಾಗ್ತದಂಥ ಹೇಳಿ. ನಾಳೆ ದಿವಸ ಈ ವಸ್ತುಗಳನ್ನು ದಾನ ಮಾಡಬೇಕು, ಬಹಳನೇ ಒಳ್ಳೆಯದು. ದೀಪದಾನ ಅತ್ಯಂತ ಶ್ರೇಷ್ಠ ದಾನ. ನಾಳೆ ದಿವಸ ದೀಪವನ್ನು ಅಂದರೆ ಪ್ರಣತಿ ಆಗಿರ್ಬೋದು, ನೀವು ಕಂಚಿನ ದೀಪದಾನ ಶ್ರೇಷ್ಠ ಅಂತ ಹೇಳ್ತೀವಿ. ಅದರಲ್ಲಿ ತುಪ್ಪವನ್ನು ಹಾಕಿ ಬತ್ತಿಯನ್ನು ಇಟ್ಟು ದೇವಸ್ಥಾನಕ್ಕೆ ಹೋಗಿ ಆ ದೀಪಗಳನ್ನ ಹಚ್ಚಿ ದೇವಸ್ಥಾನಕ್ಕೆ ದೀಪದಾನವಾಗಿ ಕೊಟ್ಟರೆ ಬಹಳನೇ ಶ್ರೇಷ್ಠ ಅಂತ ಹೇಳ್ತೀವಿ. ಗೋಪಿ ಚಂದನ ದಾನ ಅತ್ಯಂತ ಶ್ರೇಷ್ಠ. ಆಕಳು ಕರು ಇರುವಂಥ ವಿಗ್ರಹ ಕೊಟ್ಟರೆ ಶ್ರೇಷ್ಠ. ಬಾಳೆಹಣ್ಣು ದಾನ ಅತ್ಯಂತ ಶ್ರೇಷ್ಠ. ನಾಳೆ ದಿವಸ ನೆಲ್ಲಿಕಾಯಿ ದಾನವನ್ನು ಮಾಡೋದ್ರೆ ಸಮಸ್ತ ರೋಗಗಳು ದೂರ ಆಗ್ತದಂತ. ಕಾಯಿ ಪಲ್ಯಗಳನ್ನು ಈ ರೀತಿಯಾಗಿ ಸಾಲಿಗ್ರಾಮದಾನ, ಶಂಖದಾನ ಈ ರೀತಿ ಮಾಡೋದ್ರಿಂದ, ಬ್ರಾಹ್ಮಣ ಮುತ್ತೈದೆಗೆ ಊಟವನ್ನು ಹಾಕೋದ್ರಿಂದ, ಅನ್ನದಾನ ಮಾಡೋದ್ರಿಂದ ಜನ್ಮ ಜನ್ಮಾಂತರದವರೆಗೂ ದಾರಿದ್ರ್ಯ ಬರುವುದಿಲ್ಲ. ಅಥವಾ ಎಲ್ಲಿ ಅನ್ನದಾನ ನಡೀತಿರ್ತಲ್ಲೋ ಅಲ್ಲಿ ಹೋಗಿ ಅಕ್ಕಿ ಬೇಳೆ ದಾನವನ್ನು ಕೊಟ್ಟರೂ ಸಹ ನಾಳೆ ದಿವಸ ಬಹಳನೇ ಒಳ್ಳೆಯದು. ನೀವು ಏನೇ ದಾನ ಕೊಟ್ಟರೂ ಸಹಿತ ತಾಂಬೂಲ ದಕ್ಷಿಣೆಯೊಂದಿಗೆ ದಾನವನ್ನು ಕೊಡಬೇಕು. ನಾಳೆ ದಿವಸ ಈ ದಾನಗಳು ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಕಾರ್ತಿಕ ಹುಣ್ಣಿಮೆ ದಿವಸ ಈ ಕೆಲವು ದಾನಗಳು, ಅದರಲ್ಲಿ ನೀವು ಯಾವುದು ಬೇಕೋ ಅವು ಕೊಡ್ಬೋದು. ಒಂದು ಕೊಡ್ಬೋದು, ಅಷ್ಟು ಕೊಡ್ಬೋದು, ಅಥವಾ ನಿಮ್ಗೆ ಎಷ್ಟು ಆರ್ಥಿಕ ಅನುಕೂಲದನೋ ಅದರಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಸಹ ಕೊಡ್ಬೋದು. ಈ ರೀತಿಯಾಗಿ ದಾನಗಳನ್ನು ಮಾಡಿದರೆ ಜನ್ಮ ಜನ್ಮಾಂತರದವರೆಗೆ ದಾರಿದ್ರ್ಯ ಆಗಿರ್ಬೋದು ದೂರ ಆಗಿ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಗಳು ದೊರೀತದಂತ. ದಾನಕ್ಕಿರುವಷ್ಟು ಮಹತ್ವ ಬೇರೆ ಯಾವುದಕ್ಕೂ ಇಲ್ಲ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಇನ್ನು ನಾಳೆ ನೀವು ಸತ್ಯನಾರಾಯಣ ಪೂಜೆ ಮಾಡೋದಾಗಲಿ, ದಾನವನ್ನು ಕೊಡುವುದಾಗಲಿ, ಅಥವಾ ಶಿವನ ಪೂಜೆಯನ್ನು ಮಾಡೋದಾಗಲಿ ಬ್ರಾಹ್ಮಿ ಮುಹೂರ್ತ ಅತ್ಯಂತ ಶ್ರೇಷ್ಠ ಮುಹೂರ್ತ ಅಂತ ಹೇಳ್ತೀವಿ. ಬೆಳಗ್ಗೆ ಪೂಜೆಯನ್ನು ಮಾಡಿ ದಾನದ ಸಂಕಲ್ಪ ಮಾಡಿ ನಿಮಗೆ ಸಮಯವನ್ನು ಹೇಳ್ತೀನಿ, ಆ ಸಮಯದಲ್ಲಿ ದಾನವನ್ನು ಕೊಡ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಾದರೆ 5 ಗಂಟೆ 10 ನಿಮಿಷದಿಂದ 5 ಗಂಟೆ 58 ನಿಮಿಷದವರೆಗೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿ ದಾನದ ಸಂಕಲ್ಪವನ್ನು ಮಾಡ್ಬೋದು. ಇಷ್ಟಕ್ಕೆ ನಮಗೆ ಸಮಯ ಸಿಗೋದಿಲ್ಲ, ನಮ್ಗೆ ಅಷ್ಟು ಬೇಗ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ 8 ಗಂಟೆ 5 ನಿಮಿಷದಿಂದ 9 ಗಂಟೆ 30 ನಿಮಿಷದವರೆಗೂ ಕೂಡ ಇದು ಕೂಡ ಶುಭ ಮುಹೂರ್ತ ಅದ. ಇನ್ನು ಈ ಎಲ್ಲ ಪೂಜೆ ಮಾಡಿ ಇಟ್ಕೊಂಡು ದಾನವನ್ನು ನೀವು 12 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ಒಳಗೆ ದಾನವನ್ನು ಕೊಡಬೇಕು. ಯಾಕಂದರೆ ಹಸಿದು ದಾನ ಕೊಟ್ಟರೆ ಭಾಳ ಶ್ರೇಷ್ಠ ಅಂತ ಹೇಳ್ತೀವಿ. ಅಕಸ್ಮಾತ್ ನಿಮ್ಗೆ ಬೆಳಗ್ಗೆ ಕೊಡಲಿಕ್ಕಾಗಲಿಲ್ಲ ಅಂದರೆ ಸಾಯಂಕಾಲ 5 ಗಂಟೆ 58 ನಿಮಿಷದಿಂದ 8 ಗಂಟೆವರೆಗೂ ಕೂಡ ನೀವು ದಾನವನ್ನು ಕೊಡ್ಬೋದು. ಈ ರೀತಿಯಾಗಿ ಪೂರ್ಣ ವಿವರವಾಗಿ ಇನ್ನು ದಾನವನ್ನು ಕೊಡಬೇಕಾದ್ರೆ ದತ್ತಂ ನ ಮಮ, ಅದ್ರ ಮೇಲೆ ವಾಸನೆ ಇರಬಾರ್ದು. ಅಯ್ಯೋ ಇದನ್ನು ದಾನ ಕೊಡ್ಲಿಕತ್ತೇನಲ್ಲ ಅಂಥೇಳಿ ಆ ದಾನ ಯಾವುದೇ ಫಲಗಳು ಸಿಗುವುದಿಲ್ಲ. ಅದಕ್ಕಾಗಿ ಕೊಡಬೇಕಾದ್ರೆ ಅತ್ಯಂತ ಶ್ರೇಷ್ಠವಾಗಿರುವಂಥ ಹಣ್ಣುಗಳನ್ನು ಕೊಡಬೇಕಾದ್ರೆ ಒಳ್ಳೆಯ ಹಣ್ಣುಗಳನ್ನು ಆರಿಸ್ಕೊಂಡು ಬರಬೇಕು. ಏನೂ ಅದಕ್ಕೆ ವಿಘ್ನ ಭಿನ್ನ ಆಗಿರಬಾರ್ದು ಅಂತ ಹೇಳ್ತೇವೆ. ಈಗ ಗೋಪಿಚಂದನ ತೊಗೊಂಡು ಬರ್ತೀರಿ, ಗೋಪಿ ಚಂದನ ಸರಿಯಾದ ರೀತಿಯಲ್ಲಿರಬೇಕು, ಮುರಿದು ಹರಿದು ಕೊಡಬಾರ್ದು. ಜೊತೆಗೆ ನೆಲ್ಲಿಕಾಯಿ ತೊಗೊಂಡು ಬಂದರೆ ಒಳ್ಳೆಯ ನೆಲ್ಲಿಕಾಯಿ, ಅದನ್ನು ಅವ್ರು ಉಪಯೋಗಿಸೋರಿಗೆ ಬಹಳನೇ ಒಳ್ಳೆಯದಾಗಿರಬೇಕು. ಆ ರೀತಿ ಈ ಕೊಳ್ತಿದ್ದು, ಮುರಿದಿದ್ದು, ಹರಿದಿದ್ದು ಈ ಥರ ದಾನವನ್ನು ಕೊಟ್ಟರೆ ಅವೆಲ್ಲವೂ ದೋಷ ಬರ್ತದೆ. ನೀ ಏನನ್ನು ಕೊಡ್ತೀಯೋ ಅದೇ ರೀತಿಯಾಗಿ ಫಲಗಳನ್ನು ಮರಳಿ ಪಡಿತೀಯ ಅಂಥೇಳಿ. ಈ ರೀತಿಯಾಗಿ ನಾಳೆ ದಿವಸ ವಿಶೇಷವಾಗಿರುವಂಥ ದೇವ ದೀಪಾವಳಿ, ತ್ರಿಪುರಿ ಹುಣ್ಣಿಮೆ, ಅಷ್ಟೇ ಕಾರ್ತಿಕ ಹುಣ್ಣಿಮೆ ಪ್ರಯುಕ್ತ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.